ಹೆಣ್ಣು ಮಕ್ಕಳ ಶೋಷಣೆಗಾಗಿ ಬಳಸಿಕೊಳ್ಳುವಂತಹ ಈ ಒಂದು ವೇಡನ್ ಎನ್ನುವಂತಹ ಬೇಟೆಗಾರನನ್ನು ಕೇರಳ ಪೊಲೀಸರು ಬೇಟೆಯಾಡುವಾಗ ಜೈಲಲ್ಲಿಟ್ಟಿದ್ದಾರೆ.
കടലമ്മ കരഞ്ഞല്ലേ പെറ്റത്, കണ്ണീരെല്ലാം അവളല്ലേ കട്ടത്, കരയെല്ലാം കടലല്ലേ കണ്ടത്, കടലിന്റെ മക്കളാ കടലിന്റെ. കടലമ്മ കരഞ്ഞല്ലേ പെറ്റത്, കണ്ണീരെല്ലാം അവളല്ലേ കട്ടത്, കരയെല്ലാം കടലല്ലേ കണ്ടത്, കടലിന്റെ മക്കളാ കടലിന്റെ.
പിണറായി സർക്കാരിന്റെ പോലീസ്
ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ಹಿರಣ್ ದಾಸ್ ಮುರಳಿ ಅನ್ನುವಂತಹ ವೇಡನ್ ಬೇಟೆಗಾರನನ್ನು ಯಾರೆಲ್ಲ ಗುರುತಿಸಿದ್ದೀರಾ? ಕರ್ನಾಟಕದಲ್ಲಿ ಆತನ ಆ ಒಂದು ವರ್ಚಸ್ಸು ಕಡಿಮೆ ಇದ್ದರೂ ಕೇರಳದಾದ್ಯಂತ ಅಥವಾ ರ್ಯಾಪ್ ಸಿಂಗಿಂಗ್ ಆ ಒಂದು ಏನು ಲೆವೆಲ್ ಏನಿದೆ, ಆ ಒಂದು ಲೆವೆಲಲ್ಲಿ ಬಹಳಷ್ಟು ಪ್ರಖ್ಯಾತಿಯನ್ನು ಪಡ್ಕೊಂಡಂತಹ ಓರ್ವ ಹಾಡುಗಾರ. ಹಾಡುಗಾರ ಅಂತ ಬರೀ ಹಾಡುಗಾರ ಅಂತ ಹೇಳಿ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ದೊಡ್ಡ ಕ್ರಾಂತಿಯೊಂದನ್ನೇ ಕೇರಳದಾದ್ಯಂತ ಆತ ಸೃಷ್ಟಿ ಮಾಡಿದ್ದ. ಸದ್ಯ ಈತ ದಲಿತ ರ್ಯಾಪ್ ಸಿಂಗರ್ ಅನ್ನುವಂತಹ ವಿಚಾರದಲ್ಲಿ ಗುರುತಿಸಲ್ಪಟ್ಟಿದ್ದಾನೆ. ಮಾತ್ರವಲ್ಲ, ವರ್ಣಭೇದ ವಿಚಾರದಲ್ಲಿ ಸಾಕಷ್ಟು ಕಾಂಟ್ರವರ್ಸಿ ಕ್ರಿಯೇಟ್ ಆದಂತಹ ಸಂದರ್ಭದಲ್ಲಿ ಆತನ ಜೊತೆಗೆ ಕೋಟಿ ಕೋಟಿ ಜನ ಬೆಂಬಲವಾಗಿ ನಿಂತು ಸ್ವತಃ ಸರ್ಕಾರವೇ ಆತನ ಹಾಡುಗಳಿಗಾಗಿ ವೇದಿಕೆಯನ್ನು ಕಟ್ಟಿಕೊಟ್ಟಿದ್ದು ಕೂಡ ರೀಸೆಂಟಾಗಿ ನಡೆದಿದೆ. ಸೊ ಇವೆಲ್ಲ ವಿಚಾರವನ್ನು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸುವವರಾಗಿದ್ದರೆ ನಿಮಗೆ ತಿಳಿದಿರ್ಬೋದು. ತಿಳಿದಿಲ್ಲ ಅಂದರೆ ಈ ಒಂದು ವಿಚಾರವನ್ನು ನಾನು ಇವತ್ತು ಹೇಳ್ತಾ ಹೋಗ್ತೀನಿ, ಕೊನೆಯವರೆಗೂ ನೋಡಿ. ಯಾಕಂತಂದರೆ ನಾವು ಯಾವುದೇ ವಿಚಾರಗಳನ್ನು ಕಾಂಟ್ರವರ್ಸಿ ಅಂದರೆ ಹೆಣ್ಣು ಮಕ್ಕಳ ಮೇಲೆ ಶೋಷಣೆ ನಡೆಯುವಂತಹ ವಿಚಾರಗಳಲ್ಲಿ ಒಂದು ಹೆಜ್ಜೆ ಮುಂದೆ ನಿಂತುಕೊಂಡು ವಿಡಿಯೋವನ್ನು ಮಾಡುವವರಾಗಿದ್ದೇವೆ. ಸೊ ಹಲವು ವಿಚಾರಗಳು ನಮ್ಮ ದೇಶದಾದ್ಯಂತ, ರಾಜ್ಯದಾದ್ಯಂತ ನಡೀತಾ ಇರುತ್ತೆ. ಆದರೆ ಎಲ್ಲದಕ್ಕೂ ಮೂಗು ತೂರಿಸುವಂತಹ ಅವಶ್ಯಕತೆಯೂ ಇಲ್ಲ, ಅದಕ್ಕೆ ಸಾಧ್ಯನೂ ಆಗೋದಿಲ್ಲ. ಆದರೆ ಒಂದು ನಮ್ಮದೇ ನಮ್ಮ ಅಂತ ಒಂದು ಗುರಿ ಅಂತ ಇರಬೇಕು. ಆ ಒಂದು ಗುರಿಯಲ್ಲಿ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರು ಈ ಒಂದು ವಿಚಾರದಲ್ಲಿ ಯಾರೆಲ್ಲ ಶೋಷಣೆ ಮಾಡ್ತಾರೋ ಅವರ ಪರವಾಗಿ ನಾವು ಹೋರಾಟ ಮಾಡೇ ಮಾಡ್ತೇವೆ. ಸೊ ಈ ಮೊದಲು ವೇಡನ್ ಅನ್ನುವಂತಹ ವ್ಯಕ್ತಿಯ ಪರವಾಗಿ ಬರೆದು ನಾನು ಪೋಸ್ಟರನ್ನು ಕೂಡ ಮಾಡಿದ್ದೆ, ಆತನಿಗೆ ಬೆಂಬಲವಾಗಿ ನಿಂತಿದ್ದೆ. ಯಾಕಂದರೆ ಆತ ಓರ್ವ ಕರಿಯ ಅಥವಾ ಆತ ಒಂದು ದಲಿತ ವರ್ಗಕ್ಕೆ ಸೇರಿದನು ಎನ್ನುವಂತಹ ಕಾರಣಕ್ಕೆ ಆತನನ್ನು ನಿಂದನೆ ಮಾಡುವುದು ಸರಿಯಲ್ಲ ಎನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಬ್ದವೆತ್ತಿದವರಲ್ಲಿ ನಾನು ಕೂಡ ಒಬ್ಬನಾಗಿದ್ದೆ. ಆದರೆ ಈವಾಗ ಕರ್ನಾಟಕದಲ್ಲಿ ವಿರೋಧ ಮಾಡ್ತಾ ಇರುವಂತಹ ಕಂಟೆಂಟ್ ಕ್ರಿಯೇಟರ್ಸ್ಗಳಲ್ಲಿ ನಾನೇ ಮೊದಲಿಗ ಅಂತ ಅನ್ಕೋತೀನಿ. ಯಾಕಂತಂದರೆ ಮಹಿಳೆಯರ ವಿರುದ್ಧ ನಡೆಯುವಂತಹ ಇಷ್ಟೊಂದು ಬ್ರೂಚಲ್ ಆದಂತಹ ಶೋಷಣೆಗಳನ್ನು ಸಹಿಸಿರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನೀವು ಕೂಡ ಇದನ್ನು ವಿರೋಧ ಮಾಡಲೇಬೇಕು. ಇವಾಗ ಸದ್ಯ ಆತನ ಮೇಲೆ ಬರ್ತಾ ಇರುವಂತಹ ಆರೋಪ ಏನಪ್ಪ ಅಂದರೆ, ಅತ್ಯಾಚಾರ ಮಾಡಿ ಇವಾಗ ಜೈಲಲ್ಲಿರುವಂತಹ ವ್ಯಕ್ತಿ, ಆತನ ಮೇಲೆ ಹಲವು ಆರೋಪಗಳು ಬರ್ತಾ ಇದೆ. ಸಿಎಂ ಸ್ವತಃ ಕೇರಳದ ಸಿಎಂ ಅವರೇ ಒಂದು ಏನು ಹೆಲ್ಪ್ ಲೈನನ್ನು ಆರಂಭ ಮಾಡಿದರು. ಅದಕ್ಕೆ ಹಲವಾರು ಕರೆಗಳು ಬರ್ತಾ ಇದೆ. ಸೊ ಆ ಒಂದು ಕರೆಗಳ ಆಧಾರದಲ್ಲಿ ಮತ್ತೆ ಮತ್ತೆ ಆತನ ಮೇಲೆ ಪ್ರಕರಣಗಳು ದಾಖಲಾಗ್ತಾ ಇರುವಂಥದ್ದು. ಸೊ ಲೇಟೆಸ್ಟಾಗಿ ಆತನ ಮೇಲೆ ಏನು ಪ್ರಕರಣ ದಾಖಲಾಗಿದೆ ಅನ್ನುವಂತಹ ವಿಚಾರದ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಲೈಂಗಿಕ ದೌರ್ಜನ್ಯ ಆರೋಪ, ರ್ಯಾಪರ್ ವೇಡನ್ ವಿರುದ್ಧ ಮತ್ತಿಬ್ಬರು ಮಹಿಳೆಯರಿಂದ ಕೇರಳ ಸಿಎಂಗೆ ದೂರನ್ನು ನೀಡಿರುವಂಥದ್ದು. ಅತ್ಯಾಚಾರ ಆರೋಪ ಎದುರಿಸ್ತಾ ಇರುವಂತಹ ಖ್ಯಾತ ರ್ಯಾಪರ್ ವೇಡನ್ ಅಂದರೆ ಹಿರಂದಾಸ್ ಮುರಳಿ ವಿರುದ್ಧ ಮತ್ತಿಬ್ಬರು ಮಹಿಳೆಯರು ಲೈಂಗಿಕ ದೌರ್ಜನ್ಯ ಆರೋಪಿಸಿ ಕೇರಳ ಮುಖ್ಯಮಂತ್ರಿಗೆ ದೂರನ್ನು ನೀಡಿದ್ದಾರೆ. ವೇಡನೆಂದೇ ಖ್ಯಾತರಾಗಿರುವ ಹಿರಂದಾಸ್ ಮುರಳಿ 2020ರಲ್ಲಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಅಂತ ಆರೋಪಿಸಿ ಇಬ್ಬರು ಮಹಿಳೆಯರು ಇಮೇಲ್ ಮೂಲಕ ಸಿಎಂ ಕಚೇರಿಗೆ ದೂರನ್ನು ನೀಡಿದ್ದಾರೆ. ನಾನು ಸಂಶೋಧನೆಯ ಭಾಗವಾಗಿ ವೇಡನ್ ಅವರನ್ನು ಸಂಪರ್ಕಿಸಿದ್ದೆ. ಅವರು 2020ರ ಡಿಸೆಂಬರ್ 20ರಂದು ಒಂದು ಕೊಠಡಿಯಲ್ಲಿ ನನಗೆ ಲೈಂಗಿಕ ಕಿರುಕುಳ ನೀಡಿದರು. ಆದರೆ ನಾನು ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದೆ ಅಂತ ಓರ್ವ ಮಹಿಳೆ ದೂರನ್ನು ಉಲ್ಲೇಖಿಸಿದರೆ, ಇನ್ನೋರ್ವ ಮಹಿಳೆ ತನ್ನ ದೂರಿನಲ್ಲಿ ವೇಡನ್ ಅವರನ್ನು ನಾನು ನನ್ನ ಸ್ನೇಹಿತನ ಮನೆಯಲ್ಲಿ ಭೇಟಿಯಾದೆ. ವೇಡನ್ ಅವರ ರಾಜಕೀಯ ನಿಲುವು ಮತ್ತು ಅವರ ಹಾಡುಗಳಿಂದ ಆಕರ್ಷಿತಳಾಗಿ ಅವರ ಜೊತೆ ಸಂಪರ್ಕದಲ್ಲಿದ್ದೆ. ಆ ಬಳಿಕ ಅವರು ಹಲವು ಬಾರಿ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಆರೋಪವನ್ನು ಮಾಡಿದರು. ಇತ್ತೀಚೆಗೆ ತ್ರಿಕ್ಕಕರ ಪೊಲೀಸ್ ಠಾಣೆಯಲ್ಲಿ ವೈದ್ಯರೋರ್ವರು ವೇಡನ ವಿರುದ್ಧ ಅತ್ಯಾಚಾರ ಆರೋಪದಲ್ಲಿ ಪ್ರಕರಣವನ್ನು ದಾಖಲಿಸಿದರು. ಇದೀಗ ಮತ್ತಿಬ್ಬರು ಮಹಿಳೆಯರು ಕೂಡ ಆರೋಪವನ್ನು ಪ್ರಕರಣವನ್ನು ದಾಖಲು ಮಾಡ್ತಾ ಇರುವಂಥದ್ದು. ಈ ಮೊದಲು ಈತ ಅರೆಸ್ಟ್ ಆಗೋಕೆ ಅಥವಾ ಈತ ಜೈಲಿಗೆ ಹೋಗೋಕೆ ಪ್ರಮುಖ ಕಾರಣ ಏನಂತ ಹೇಳಿದ್ರೆ, ತ್ರಿಕ್ಕಕರ ಅನ್ನುವಂತಹ ಒಂದು ಪ್ರದೇಶದಲ್ಲಿ ವೈದ್ಯೆಯೊಬ್ಬರಿಗೆ, ಅಂದರೆ ನೋಡಿ ಅನ್ಎಜುಕೇಟೆಡ್ಗಳಿಗೆಲ್ಲ, ವೈದ್ಯೊಬ್ಬರಿಗೆ ಲೈಂಗಿಕ ಕಿರುಕುಳ ನೀಡಿದಂತಹ ಒಂದು ಆರೋಪ ಈತನ ಮೇಲೆ ಇದೆ. ಅಂದರೆ ಈತ ಸಣ್ಣ ಕಾಮ ಪಿಶಾಚಿ ಅಂತೂ ಖಂಡಿತ ಅಲ್ಲ. ನಾರ್ಮಲಿ ಆಗಿ ರ್ಯಾಪರ್ ಅಂದರೆ ನೋಡಿ, ನಾನು ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ. ರ್ಯಾಪ್ ಸಿಂಗಿಂಗ್ ಅಂತ ಹೇಳುವಾಗಲೇ ಅದರಲ್ಲಿ 90ರಷ್ಟು ಜನ, ಉಳಿದವರನ್ನು ಹೇಳ್ತಾ ಇಲ್ಲ, 90ರಷ್ಟು ಜನ ಡ್ರಗ್ಸ್ಗೆ ಅಡಿಕ್ಟ್ ಆಗಿರ್ತಾರೆ, ಹಲವು ವಿಧಗಳ ಡ್ರಗ್ಸ್ಗೆ. ಅದರಲ್ಲಿ ಇವರು ಕೂಡ ಸೇರಿದವರಾಗಿದ್ದರು. ಆ ಒಂದು ಪ್ರಕರಣದಲ್ಲೂ ಕೂಡ ಇವರಿಗೆ ಜೈಲು ಶಿಕ್ಷೆ ಆಗಿತ್ತು, ಹೊರಗಡೆ ಬಂದಿದ್ದರು. ಆನಂತರ ದೊಡ್ಡ ಮಟ್ಟದಲ್ಲಿ ಜನಪ್ರಿಯರಾಗಿದ್ದರು. ಆತನ ಮೇಲೆ ಏನು ದಲಿತ ಎನ್ನುವಂತಹ ಕಾರಣಕ್ಕೆ ಆತನನ್ನು ಅಧಿಕಾರಿಗಳು ಆ ರೀತಿ ಹಿಂಸೆ ಮಾಡಿದರು, ಈ ರೀತಿ ಹಿಂಸೆ ಮಾಡಿದರು ಅನ್ನುವಂತಹ ವಿಚಾರಗಳು ಹೊರಗಡೆ ಬಂದು ಜನಬೆಂಬಲ ಹೆಚ್ಚಾಗ್ತಾ ಹೋಯಿತು. ಆತನ ಹಾಡುಗಳನ್ನು ಕೇಳೋಕೆ ಲಕ್ಷಾಂತರ ಮಂದಿ ವೇದಿಕೆಯಲ್ಲಿ ಸಣ್ಣ ಪುಟಾಣಿಗಳಿಂದ ಹಿಡಿದು ಮಕ್ಕಳು, ಹೆಣ್ಣು ಮಕ್ಕಳು, ಮಹಿಳೆಯರು ಸೇರಿದಂತೆ ಎಲ್ಲರೂ ರಾಶಿ ರಾಶಿ ಬೀಳ್ತಾಯಿದ್ರು, ಮುಗಿ ಬೀಳ್ತಾಯಿದ್ರು. ಮಾತ್ರವಲ್ಲ, ಆತ ಒಂದು ವೇದಿಕೆಗೆ ಕೇರಳ ರಾಜ್ಯ ಸರ್ಕಾರವೇ ಒಂದು ಏನು ನೇತೃತ್ವವನ್ನು ನೀಡಿತು ಆತನಿಗಾಗಿ, ಆತನ ಹಾಡುಗಳನ್ನು ಕೇಳಿಸ್ಲಿಕ್ಕೋಸ್ಕರ. ಆತನ ಪಾಲಿಟಿಕ್ಸ್ ಆ ರೀತಿಯಲ್ಲಿತ್ತು. ಆತ ಜನರನ್ನು ಕೈವಶ ಮಾಡಿಕೊಂಡಿದ್ದು ತನ್ನ ಆ ಒಂದು ಪಾಲಿಟಿಕ್ಸ್ನಿಂದ, ತನ್ನ ರಾಜಕೀಯ ತಂತ್ರದಿಂದ. ಆತನ ಒಂದು ರಾಜಕೀಯ ಸಿದ್ಧಾಂತ ಇತ್ತು. ಆ ಒಂದು ಸಿದ್ಧಾಂತ ಇವತ್ತು ಕೇರಳದಾದ್ಯಂತ ಹೆಚ್ಚಾಗ್ತಾ ಹೋಗ್ತಾ ಇರುವಂಥ ಒಂದು ಸಿದ್ಧಾಂತ. ಸೊ ಆ ಒಂದು ಕಾರಣದಿಂದಲೇ ಕೇರಳ ಆ ಒಂದು ಜನತೆ ಆತನ ಹೆಚ್ಚಾಗಿ ಆತನನ್ನು ಒಂದು ಪ್ರೀತಿಯ ಪುತ್ರನಂತೆ ಕಾಣ್ತಾ ಇತ್ತು. ಆತ ಯಾವುದೇ ಏನು ಜಾತಿ ಆಗಿರಲಿ, ಧರ್ಮ ಆಗಿರಲಿ, ಯಾವುದೇ ಕುಲ ಗೋತ್ರ ಯಾವುದೇ ಆಗಿರಲಿ, ಆತನನ್ನು ಕೇರಳದ ಮಗನ ಹಾಗೆ ನೋಡ್ತಾ ಇದ್ರು. ಆದರೆ ಆತ ಮಹಿಳೆಯರನ್ನು ಕಂಡ್ರೆ, ಹೆಣ್ಣು ಮಕ್ಕಳನ್ನು ಕಂಡ್ರೆ ಉರಿದು ಬೀಳುವಂತಹ ಆ ಒಂದು ರೀತಿಯಲ್ಲಿ ಷಂಡ ಅಂತ ಹೇಳ್ಬೋದು ನಾವು, ಆ ರೀತಿಯಲ್ಲಿದ್ದ ಅಂತ ಕಾಣಿಸುತ್ತೆ. ತನಗೆ ಬೆಂಬಲವಾಗಿ ಬರುವಂತಹ ತನ್ನ ಜನಪ್ರಿಯತೆಯನ್ನು ಹೆಣ್ಣು ಮಕ್ಕಳ ಶೋಷಣೆಗಾಗಿ ಬಳಸಿಕೊಳ್ಳುವಂತಹ ಈ ಒಂದು ವೇಡನ್ ಎನ್ನುವಂತಹ ಬೇಟೆಗಾರನನ್ನು ಕೇರಳ ಪೊಲೀಸರು ಬೇಟೆಯಾಡುವಾಗ ಜೈಲಲ್ಲಿಟ್ಟಿದ್ದಾರೆ. ಸ್ನೇಹಿತರೆ, ದಯವಿಟ್ಟು ಇಂತಹ ವಿಚಾರಗಳಲ್ಲಿ ನಾವು ಪ್ರತಿಯೊಬ್ಬರು ಧ್ವನಿಯಾಗಬೇಕು, ಧ್ವನಿ ಸೇರಿಸ್ತಾ ಹೋಗಬೇಕು. ಆವಾಗಲೇ ಈ ಒಂದು ವಿಚಾರ ದೇಶದಾದ್ಯಂತ ತಲುಪಲಿಕ್ಕೆ ಸಾಧ್ಯ. ಮಾತ್ರವಲ್ಲ, ಇಂತಹ ಹಾಡುಗಾರರನ್ನು ಬೆಂಬಲಿಸಿ ಆತನ ಜೊತೆಗೆ ಆತನ ಬೆಂಗಾವಲಾಗಿ ಕಳಿಸ್ಕೊಡುವಂತಹ ನಮ್ಮ ಮಕ್ಕಳು ಇರ್ಬೋದು ಅಥವಾ ಯಾರೇ ಆಗಿದ್ದರೂ ಆತನ ಹಾಡನ್ನು ಕೇಳೋಕೆ ಎಲ್ಲೇ ಇದೆಷ್ಟೇ ದೂರ ಇದ್ದರೂ ಹೋಗಿ ಆತನ ಕಾಲಿಗೆ ಪ್ರಣಾಮ ಬೀಳುವಂತಹ ಯುವ ಸಮೂಹ ಇದರಿಂದ ಅರ್ಥ ಮಾಡಿಕೊಳ್ಬೇಕು, ಯಾವುದು ಶಾಶ್ವತ ಅಲ್ಲ. ನಾವು ಈ ಒಂದು ಪ್ರಕರಣದಲ್ಲಿ ದರ್ಶನ್ ಅವರನ್ನೇ ಬೇಕಾದರೆ ಉದಾಹರಣೆಯಾಗಿ ಇಟ್ಟುಕೊಳ್ಬೋದು. ಎಷ್ಟು ದೊಡ್ಡ ಸ್ಥಾನದಲ್ಲಿ ನಟನಾಗಿದ್ದವರು ಇವಾಗ ಯಾವ ರೀತಿಯಲ್ಲಿ ಕಂಬಿ ಎಣಿಸ್ತಾ ಇದ್ದಾರೆ ಅನ್ನುವಂಥದ್ದು ಎಲ್ಲವೂ ತಾತ್ಕಾಲಿಕ. ಸೊ ಈ ಒಂದು ತಾತ್ಕಾಲಿಕ ಜೀವನದಲ್ಲಿ ನಾವು ಏನು ಮಾಡ್ತೇವೆ ಅನ್ನೋದನ್ನು ಡಿಪೆಂಡ್ ಆಗಿರುತ್ತೆ ನಮ್ಮ ಜೀವನ ಶೈಲಿ ಮಾರ್ಪಾಡು ಆಗುವಂಥದ್ದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.